ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪರಮಪೂಜ್ಯ ಷಡಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಅರವತ್ತ್ಮೂರನೇ ಹುಟ್ಟುಹಬ್ಬದ ಸ್ವಾಗತ ಸಮಿತಿ ವತಿಯಿಂದ ಸಿರಗಾಪುರ ಗ್ರಾಮದ ಸಕಲ ಸದ್ಭಕ್ತರ ವತಿಯಿಂದ ಎಲ್ಲ ನಮ್ಮ ಭಾಗದ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಎಲ್ಲ ನಾಡಿನ ಜನತೆಗೆ ನಮ್ಮೂರಿಗೆ ಆಮಂತ್ರಿಸಲು ನಾವಿಲ್ಲಿ ನಮ್ಮ ಗ್ರಾಮದ ಎಲ್ಲ ಯುವಕರು ನಿಂತಿದ್ದೇವೆ. ಅದರ ಜೊತೆಗೆ ನಾನು ಒಬ್ಬನಿದ್ದೇನೆ. ನಾಳೆ ರವಿವಾರ ಎರಡು ನವೆಂಬರ್ ಹತ್ತು ಗಂಟೆಗೆ ಶ್ರೀಗಳ ಮೆರವಣಿಗೆ ಒಂದು ವಾಹನದ ಮೇಲೆ ಅಡ್ಡ ಪಲ್ಲಕ್ಕಿಯಲ್ಲಿ ವಿವಿಧ ವಾದ್ಯಗಳೊಂದಿಗೆ ಗ್ರಾಮದ ಎಲ್ಲ ಮುತ್ತೈದೆಯರ ವತಿಯಿಂದ ಕಳಶೆ ಮೂಲಕ ಸ್ವಾಗತ ಮಾಡಿಕೊಳ್ಳ ಕೊಳ್ಳಲಾಗುತ್ತದೆ. ಅದರ ಜೊತೆಗೆ ಹತ್ತು ಗಂಟೆಗೆ ಚಾಲು ಮಾಡಿ ಹನ್ನೊಂದರ ತನಕ ಇಲ್ಲಿ ಮಹಾದೇವನ ಗುಡಿಗೆ ಬಂದು ಈ ಮಹಾದೇವನ ಗುಡಿ ಎದುರ ಇಲ್ಲೇನು ಸಭಾ ಮಂಟಪ ಮಾಡಿದೆವು, ಕಾರ್ಯಕ್ರಮ ಮಂಟಪ ಮಾಡಿದೆವು. ಆ ಕಾರ್ಯಕ್ರಮದಾಗ ಮಂಟಪದಾಗ ಕಾರ್ಯಕ್ರಮ ಚಾಲು ಆಗ್ತದೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಶ್ರೀಗಳ ಅರವತ್ತ್ಮೂರನೇ ಹುಟ್ಟುಹಬ್ಬದ ನಿಮಿತ್ತ ಸಮ್ಮುಖವನ್ನು ಪರಮ ಪೂಜ್ಯ ಮಣಿಪುರ ಶಿವಲಿಂಗ ಮಹಾಸ್ವಾಮಿಗಳು ಸುಕ್ಷೇತ್ರ ಸಂಸ್ಥಾನ ಹಿರೇಮಠ ಖೇಳ್ಗಿ ತಾಲೂಕು ಬಸವಕಲ್ಯಾಣ ಇವರು ವಹಿಸಲಿದ್ದಾರೆ. ಮತ್ತು ಅಧ್ಯಕ್ಷತೆಯನ್ನು ಶಾಸಕರಾದ ಶರಣು ಸಲಗರ್ ವಹಿಸಲಿದ್ದಾರೆ. ಮತ್ತು ಉದ್ಘಾಟಕರಾಗಿ ನಮ್ಮ ಬೀದರ್ ಜಿಲ್ಲೆಯ ಸಚಿವರಾದಂಥ ಸನ್ಮಾನ್ಯ ಬಿ ಈಶ್ವ ಈಶ್ವರ್ ಬಿ ಖಂಡ್ರೆ ಅವರು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸದರಾದ ಸಾಗರ್ ಖಂಡ್ರೆ ಅವರು ಮತ್ತು ಮಾನ್ಯ ಬಿ ಆರ್ ಪಾಟೀಲ್ ಅವರು ಶಾಸಕರು ಆಳಂದ್ ಹಾಗೂ ಶ್ರೀ ಮಾರುತಿರಾವ್ ಮುಳೆ ಎಮ್ ಎಲ್ ಸಿ ಅವರು ಮತ್ತು ಸಿದ್ಲಿಂಗಪ್ಪ ಪಾಟೀಲ್ ಹುಮನಾಬಾದ್ ಶಾಸಕರು, ಶ್ರೀ ಬಸವರಾಜ್ ಮತ್ತಿಮೂಡ್ ಕಲಬುರಗಿ ಗ್ರಾಮೀಣ ಶಾಸಕರು, ಅವಿನಾಶ್ ಜಾಧವ್ ಚಿಂಚೋಳಿ ಶಾಸಕರು ಹಾಗೂ ಶ್ರೀ ಚಂದ್ರಶೇಖರ್ ಪಾಟೀಲ್ ಮತ್ತು ಶ್ರೀ ಭೀಮರಾವ್ ಪಾಟೀಲ್ ವಿಧಾನ ಪರಿಷತ್ ಸದಸ್ಯರು, ಜೊತೆಗೆ ಸನ್ಮಾನ್ಯ ಡಾಕ್ಟರ್ ಉಮೇಶ್ ಜಾಧವ್ ಅವರು ವಿಶೇಷವಾಗಿ ಮಾಜಿ ಲೋಕಸಭಾ ಸದಸ್ಯರು ಅವರು ಸಹಿತ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಶ್ರೀಮತಿ ಮಾಲಾ ಬಿ ನಾರಾಯಣರವರು ಅಧ್ಯಕ್ಷರು ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ ಹಾಗೂ ಶ್ರೀ ಸನ್ಮಾನ್ಯ ಶ್ರೀ ಬಾಬು ಹನ್ನ ನಾಯಕ್ ಅವರು ಅಧ್ಯಕ್ಷರು ಕಾಡಾ ಭೀಮರಾಯನಗುಡಿ ಹಾಗೂ ಅತಿಥಿಗಳಾಗಿ ಶ್ರೀಮತಿ ಶೋಭಾವತಿ ವೈದ್ಯನಾಥ್ ಮೂಲ್ಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾರಕೂಡ ಮತ್ತು ಶ್ರೀ ಸಾವಿತ್ರಿ ರಾಜ್ಕುಮಾರ್ ಯಾಚೆ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಹಾರಕೂಡ ಹಾಗೂ ಶ್ರೀ ವಿಠಲ್ ಜಮಾದಾರ್ ಸದಸ್ಯರು, ಶ್ರೀ ಮಾರುತಿ ಸಜ್ಜನ್ ಸದಸ್ಯರು ಗ್ರಾಮ ಪಂಚಾಯತ್ ಹಾರಕೂಡ ಇವರೆಲ್ಲ ಅಲ್ಲಿ ಉಪಸ್ಥಿತರಿದ್ದಾದ್ರೆ ವೇದಿಕೆ ಮೇಲೆ ತಾವುಗಳೆಲ್ಲ ಅವತ್ತ ನಾಳಿನ ದಿವಸ ಅತ್ಯಂತ ಬೇಗ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ಸು ತಂದುಕೊಡ್ಬೇಕು, ಶ್ರೀಗಳ ಆಶೀರ್ವಾದ ಪಡಿಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯ ಸ್ವಾಮಿ ಗೋಟ ಅವರು ಪ್ರಾರ್ಥನೆ ಗೀತೆಯನ್ನು ಅವರು ಹಾಡ್ತಾ ಇದ್ದಾರೆ. ಇವತ್ತು ಗ್ರಾಮದ ಭಕ್ತರೆಲ್ಲರೂ ಅತ್ಯಂತ ಭಕ್ತಿಯಿಂದ ಭಕ್ತಿಪೂರ್ವಕವಾಗಿ ಎಲ್ಲರೂ ದೇಣಿಗೆ ಸಂಗ್ರಹ ಮಾಡಿ, ಇದು ಯಾರು ಒಬ್ಬರು ಮಾಡಿರ್ತಿಲ್ಲ, ಏನು ಯಾವುದು ಸರ್ಕಾರದ ಕಾರ್ಯಕ್ರಮ ಅಲ್ಲ, ಗ್ರಾಮದ ಜನ ಒಬ್ಬ ಅತ್ಯಂತ ಬಡವರು ಸಹಿತ ಇವತ್ತು ಇದಕ್ಕೆ ದೇಣಿಗೆ ಕೊಟ್ಟು ಶ್ರೀಗಳ ಮ್ಯಾಗ್ಲಿನ ಭಕ್ತಿಯಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಮಾಡ್ಯಾರ. ಹರ್ಕುಡು ಮುತ್ತಿಯವ್ರದ್ದು ಇದು ಅರವತ್ತ್ಮೂರನೇದು ಹುಟ್ಟುಹಬ್ಬ. ಅದು ಅರವತ್ತ್ಮೂರು ಅಂದ್ರೆ ಎರಡು ಕೂಡವಂತ, ಮೂವತ್ತಾರು ಅಂದ್ರೆ ಮುಖ ಬ್ಯಾರೆ ಬ್ಯಾಡ ಮಾಡುವಂತ. ಯಾಕಂದ್ರೆ ಹಾರಕೂಡ ಮಠದ ಏನಾರೇ ಒಂದು ಕಾರ್ಯಕ್ರಮ ಇರಬೇಕಾದ್ರೆ ಮೊದಲು ಸಿರ್ಗಾಪುರ ಹೆಸರು ಬರ್ತದೆ. ಅದ್ರಾಗ ಹಾರಕೂಡ, ಸಿರ್ಗಾಪುರ, ಗದ್ಲೆಗಾಂವ್ ಅಂತ ಬರ್ತದೆ. ನಮ್ಮ ಎಲ್ಲ ಭಕ್ತರು ನಮ್ಮ ಗ್ರಾಮದವರು ಎಲ್ಲೆಲ್ಲಿ ಹರ, ಪೂನಾಕ್ ಹರ, ಹೈದ್ರಾಬಾದ್ ಹರ, ಎಲ್ಲಿ ಅದು ವಾಪಿ ಹರ, ಮುಂಬೈ ಹರ, ಬೆಂಗಳೂರು ಹರ, ಎಲ್ಲೆಲ್ಲಿದ್ದವರು ಸಹಿತ ಎಲ್ಲರೂ ಮನಸ್ಸು ಬಿಚ್ಚಿ ದಿಲ್ ಖುಲಾಸ್ ಪಟ್ಟಿ ಕೊಟ್ಟು ಮುತ್ತಿರೋದು ಕಾರ್ಯಕ್ರಮ ಎಂಥ ಬೆಸ್ಟ್ ಮಾಡತ್ತಾರಂದ್ರೆ ಬಿಲ್ಕುಲ್ ನಾ ಒಂದು ಮಾತು ಹೇಳ್ತೀನಿ, ನಮ್ಮಲ್ಲಿ ದನ ಕಾಯಕ್ಕೆ ಒಬ್ಬಕ್ಕೆ ಹೆಣ್ಮಗಳಲ್ಲ, ಸಂಗೀತ ಮತ್ತು ಅರ್ಜುನ್ ಅಂತ ಹೇಳ್ಬಿರು ಗಂಡ ಹೆಂಡತಿ. ಮನೆಗೆ ಹೋಗಿ ಪಟ್ಟಿ ಬರ್ಸ್ಬೇಕಂದ್ರೆ ನಾವು ಏನ್ರಿ ಅಪೇಕ್ಷೆ ಒಂದು ಹನ್ನೊಂದು ನೂರೇ ಕೊಟ್ಟರಂತಿತ್ತು. ಏ ಇಲ್ರಿ ನಾವು ಐದು ಸಾವಿರ ಒಂದು ನೂರು ರೂಪಾಯಿ ಕೊಡ್ತೇವೆ ಅಂತ ಹೇಳ್ದೊಳಕ್ಕೆ ಹೆಣ್ಮಗಳು. ಅಂಥದ್ದು ಒಂದು ಭಕ್ತಿ ಈ ನಮ್ಮ ಗ್ರಾಮದ ಜನರದು ಮುತ್ಯೋರ್ ಮೇಲದ. ದೇವ್ರಿಗೆರೆ ನೋಡಿಲ್ಲ, ದೇವ್ರು ನೋಡಿದೆ ಅಂದ್ರೆ ಸಾಕ್ಷಾತ್ ನಾವು ಹಾರಕೂಡ ಚನ್ನ ಬಸವೇಶ್ವರ ಹಿಂದಿನ ಹಿರಿಯರು ಹೇಳ್ತಿರು, ನಾವು ನೋಡಿದಂದ್ರೆ ಚನ್ನವೀರ ಶಿವಾಚಾರ್ಯರು ನಮ್ಮ ಭಾಗದಾಗೆಲ್ಲ ಅವ್ರಿಗೆ ನಡೆದಾಡ ದೇವ್ರೇ ಅಂತಾರೆ. ಊರನವ್ರೆ ಏನು ಊರಂದೇ ಒಂದು ಹತ್ತು ಪೈಸೆ ಊರಂದೇ ಖರ್ಚಾಗಬೇಕು, ಹೊರಗಿಂದ ಏನೂ ಇಲ್ಲ ಅಂತೇಳಿ ಊರನವರೆಲ್ಲ ನಿರ್ಣಯ ಮಾಡಿ ಈ ಒಂದು ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ, ಸಣ್ಣ ಊರಾಗ ದೊಡ್ಡ ಕಾರ್ಯಕ್ರಮ, ಅದು ದೊಡ್ಡ ಮುತ್ಯೋರ್ ನಮ್ಮ ಭಾಗದಾಗ ನಡೆದಾಡ ದೇವರು ಕಲ್ಯಾಣ ಕರ್ನಾಟಕದಾಗ ಯಾರು ಯಾರ ಅಂದ್ರೆ ಈಗ ಸದ್ದ ನಮ್ಮ ದೃಷ್ಟಿದಾಗ ಚನ್ನವೀರ ಶಿವಾಚಾರ್ಯಗೆ ಬಿಟ್ಟು ಯಾರಿಗೂ ಇಲ್ಲ ಅಂತ ನಾವು ಯಾವಾಗ ಭೀ ಹೋಗ್ತೇವೆ ಘಂಟಾಘೋಷವಾಗಿ. ಅಂಥ ಮಹಾತ್ಮರದು ಇಲ್ಲಿ ಒಂದು ಕಾರ್ಯಕ್ರಮ. ಅರವತ್ತ್ಮೂರನೇ ಸೌಭಾಗ್ಯ ನಮಗೆ ಹ್ಯಾಂಗೆ ಬಂದದ ನಾ ಆ ಕಡೆ ಕಲ್ಸ ನೋಡ್ರಿ ಏನಲ್ಲ, ಅರವತ್ತ್ಮೂರು ಎರಡರದ್ದು ಮಾರಿ ಒಂದು ಕಡೆ ಅದ, ಹಾರಕೂಡ ಮತ್ತು ಸಿರ್ಗಾಪುರ. ಸಿರ್ಗಾಪುರ ಹರಿದಾಗ ಹಾರಕೂಡ, ಹಾರಕೂಡ ಹರಿದಾಗ ಸಿರ್ಗಾಪುರ. ಮುತ್ಯನ ಪಾದದ ಬಲ್ಲಿ ನಾವು, ನಮ್ಮ ಹರಿದಾಗ ಮುತ್ಯವರು. ಈ ವಿಷಯ ಇಟ್ಕೊಂಡು ನಾವೆಲ್ಲರೂ ಭಕ್ತಿಲಿಂದ ಇದು ಕೆಲಸ ಮಾಡ್ತಿದ್ದೆವು. ನಮಗೆ ಮಹಾದೇವನ ಮೇಲೂ ಭರೋಸೆ ಅದ, ಮುತ್ಯರ ಮೇಲೂ ಭರೋಸೆ ಅದ. ನಾಳಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ತದ. ತಾವು ಸಹಿತ ಬರ್ರಿ. ಯಾಕಂದ್ರೆ ಕಲ್ಯಾಣದು, ಚಿಂಚೋಳಿದು, ಎಲ್ಲಿ ಸುರಪುರ, ಶಾಪುರ, ಯಾದಗಿರಿ ಹಿಡಿದು ನಮ್ಮ ಮುತ್ಯವ್ರ ಭಕ್ತರ, ಉಮರ್ಗ ಹಿಡಿದು ಆಯಿತು, ತುರೂರಿ ಹಿಡಿದು ಈ ಕಡೆ ಆಳಂದ ಎಲ್ಲ ಭಕ್ತರು, ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳು ಬರ್ಲತ್ತಾರ ಆಶೀರ್ವಾದ ತೋಲಕ್ಕೆ. ಅವ್ರು ಯಾರು ಮಾತಾಡೋಕೆ ಹೊಂಟಿಲ್ಲ, ಮಾತಾಡೋರೇ ನಮ್ಮ ಮುತ್ಯರ.
ಅದಕ್ಕೆ ತಾವೆಲ್ಲರೂ ಬಂದು ಮುತ್ಯರದು ಹಿತನುಡಿಗಳು ಕೇಳಿ, ಆಶೀರ್ವಾದ ಕೇಳಿ, ಅವ್ರದ್ದು ಕೃಪಾಶೀರ್ವಾದ ಪಾತ್ರ ಆಗಬೇಕು. ಸಣ್ಣ ಊರದ ದೊಡ್ಡ ಮನಸ್ಸು ಮಾಡಿ ನೀವೆಲ್ಲರೂ ನಮ್ಮ ಊರಿಗೆ ಬರಬೇಕು. ನಾಳಿನ ಕಾರ್ಯಕ್ರಮದ ಭಾಗವಹಿಸಿ ನಾವೇನು ನಮ್ಮ ಭಕ್ತಿ ಅನುಸಾರ ನಿಮ್ಗೆ ಪ್ರಸಾದ ವ್ಯವಸ್ಥೆ ಮಾಡಿಸ್ತೀವಿ, ಬಂದು ಪ್ರಸಾದ ಸ್ವೀಕಾರ ಮಾಡಿ ಮುತ್ಯರ ಆಶೀರ್ವಾದ ತೊಗೊಂಡು ಹೋಗ್ಬೇಕಂತೇಳಿ ಗ್ರಾಮದ ವತಿಯಿಂದ ಕಳಕಳಿಯಿಂದ ಮನವಿ ಮಾಡ್ತೀವಿ.
ಆ, ನವೆಂಬರ್ ಎರಡು, ಇದೇ ತಿಂಗಳು ನವೆಂಬರ್ ಎರಡು ನಾಳೆ ರವಿವಾರ ಆ, ನಮ್ಮ ಸಿರಗಾಪುರ ಗ್ರಾಮದಲ್ಲಿ ಧರ್ಮರತ್ನ ದಾಸೋಹರತ್ನ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ನಮ್ಮ ನಿಮ್ಮ ನಡೆದಾಡ ದೇವರು ಶ್ರೀಗಳ ಅಪ್ಪಾಜಿಗಳರ ಅರವತ್ತ್ಮೂರನೇ ಹುಟ್ಟುಹಬ್ಬದ ಸಕಲ ಸ ಆ, ಎಲ್ಲ ಸಿದ್ಧತೆಗಳು ನಡೀತಾ ಇದ್ದು, ಈಗ ಅಕ್ಟೋಬರ್ ಮೂವ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಎರಡು ಮೂರು ಗಂಟೆಯವರೆಗೆ ಧಾರಾಕಾರವಾಗಿ ಮಳೆ ಸುರಿತಾ ಇತ್ತು. ಮೂವತ್ತನೇ ತಾರೀಕು ನಮ್ಮ ಹಿರಿಯರು, ನಮ್ಮ ಊರಿನವರು, ರಾಜಣ್ಣ ಕಾಕೋರು, ಮಾಂತಪ್ಪನವರು, ನಾಲ್ಕೈದು ಮಂದಿ ಎಲ್ಲ, ಎಂಟತ್ತು ಮಂದಿ ಊರವ್ರು ಹಿರಿಯರು ಎಲ್ಲ ಸೇರಿ ಹರ್ಕೊಳಕ್ಕೆ ಅಪ್ಪಾಜಿಯವ್ರ ಹತ್ರ ಮೂವತ್ತನೇ ತಾರೀಕಿಗೆ ಹೋದೆವು. ಅಪ್ಪಾಜಿಯವರು ಅಂದರು, ಮಳೆ ನಿಂದ್ರಸೋದು ನನ್ನ ಕೆಲಸ, ಮುಂದಿನ ತಯಾರಿ ಮಾಡ್ಕೊಂಬಂದು ನಿಮ್ಮ ಕೆಲಸ ಅಂದಾಗ ಮೂವತ್ತನೇ ತಾರೀಕು ಹಿಡಿದು ಇಲ್ಲಿವರೆಗೆ ಒಂದು ಹನಿ ಕೂಡ ಮಳೆ ಬಂದಿಲ್ಲ ಅಪ್ಪಾಜಿಯವರು ಹೇಳಿದ ಮೇರೆಗೆ. ಹಾಂ, ಅದೊಂದು ದೊಡ್ಡ ಅದ್ಭುತ ಪವಾಡ ಆಯಿತು. ಮೊದಲು ನಾವು ಫಸ್ಟ್ ನಾವು ಏನು ಪೂರ್ವಭಾವಿ ಸಭೆ ಮಾಡಿದೆವು, ಸಣ್ಣ ಊರದ ಪಟ್ಟಿ ಆಗ್ತದಿಲ್ಲ ಅಂತೇಳಿ ನಮ್ಮ ಕಾಕೋರಲ್ಲಿ ಮತ್ತು ನಮ್ಮ ತಂದೆಯವರಲ್ಲಿ, ಜಿ ಎಸ್ ಮಾಲಿ ಪಾಟೀಲ್ ಸಾಹೇಬ್ರಲ್ಲಿ ಮತ್ತು ಇನ್ನಿತರು ದೊಡ್ಡ ದೊಡ್ಡ ಊರೆಲ್ಲ ಪ್ರಮುಖರು ಒಂದೊಂದು ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ತೊಗೊಂಡ್ರು. ಬಟ್ ಅದು ತೊಗೊಂಡಿದ್ದು ನಮ್ಮ ಹೆಸರು ಹೈಲೈಟ್ ಆಯಿತು. ಅದಕ್ಕಿಂತ ಮುಖ್ಯವಾಗಿ ಪ್ರತಿಯೊಬ್ಬರು ಊರು ಜನರು, ಬಡ ರೈತರು ಹಿಡ್ಕೊಂಡು ಎಲ್ಲರೂ ನಮ್ಮ ಸ ನಮ್ಮ ಸರಿ ಸಮಾನವಾಗಿ ಕಾಣಿಕೆ ಕೊಟ್ಟಿದ್ದಾರೆ ಮುತ್ತೇರಿಗೆ. ಇದು ಒಂದು ದೊಡ್ಡ ಸಾಕ್ಷಾತ್ ಚೆನ್ನ ಚನ್ನವೀರ ಶಿವಾಚಾರ್ಯ ಎಲ್ಲರ ಮನಸ್ಸಿನಾಗ ಇಳ್ದಾರೆ. ಇದು ಈ ಕಾರ್ಯಕ್ರಮಕ್ಕೆ ಇದು ಒಂದು ಇತಿಹಾಸ. ಅರವತ್ತ್ಮೂರನೇ ಹುಟ್ಟಿ ಹಬ್ಬಕ್ಕಿಂತ ಮೊದಲವಾಗಿ ಪುಣೆದಲ್ಲಾಯ್ತು, ಕಲಬುರಗಿಯಲ್ಲಾಯ್ತು, ಬಸವ ಕಲ್ಯಾಣದಲ್ಲಾಯ್ತು, ಕಲಬುರಗಿಯಲ್ಲಾಯ್ತು, ಎಲ್ಲ ಕಡೆ ಆಯ್ತು ರೀ ಬರ ಹುಟ್ಟಿ ಹಬ್ಬ. ನಮ್ಮ ಊರು ಹರ್ಕೋಡದಿಂದ ಜಸ್ಟ್ ಮೂರೇ ಕಿಲೋಮೀಟ್ರ್, ಬಟ್ ನಮ್ಮ ಊರಿಗೆ ದೇರಾಯ ದುರಸ್ತಾಯ ಅಂದಂಗೆ ಇದು ಅರವತ್ತ್ಮೂರನೇ ಹುಟ್ಟಿ ಹಬ್ಬ ನಾವು ನಡ ನಮಗೆ ಸಿರಿಗಳು ನಡ್ಸಲು ಕೊಟ್ಟಾರಂದ್ರೆ ಇದೊಂದು ನಮ್ಮ ಸೌಭಾಗ್ಯ, ನಾವೆಲ್ಲರೂ ಪುಣ್ಯವಂತರು. ಇದರಿಂದ ಎಲ್ಲ ಎಲ್ಲರೂ ಸಕಲ ಸದ್ಭಕ್ತಿಗಳು, ಎಲ್ಲ ಸುತ್ತ ಹಳಿದವರು, ಎಲ್ಲ ಎಲ್ಲ ಸ ಭಕ್ತಾದಿಗಳು, ಚನ್ನವೀರ ಶಿವಾಚಾರ್ಯ ಚನ್ನಬಸವ ಶಿವಗಳ ಭಕ್ತಾದಿಗಳು ಶ್ರೀಗಳ ಆಶೀರ್ವಾದ ಪಡೆದುಕೊಂಡು ಪುನೀತರಾಗಬೇಕೆಂದು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನಮ್ಮ ಗ್ರಾಮದ ಹಿರಿಯರು ಹಾಗೂ ಅಕ್ಕ ತಂಗಿಯರು ಭಾಳಷ್ಟು ಎಲ್ಲರೂ ಶ್ರಮಪಟ್ಟು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕೊಟ್ಟಿದ್ದಾರೆ. ಚನ್ನವೀರ ಶಿವಾಚಾರ್ಯರ ಆಶೀರ್ವಾದದಿಂದ ಎಲ್ಲ ಭಕ್ತರು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಹಿಂಗೆ ಎಲ್ಲ ಚನ್ನವೀರ ಶಿವಾಚಾರ್ಯ ನಡೆಸ್ಬೇಕು ಅಂತ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.